ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, PARIKSHITH ASTROಗೆ ಸ್ವಾಗತ. ಮಹಾಶಿವರಾತ್ರಿ ದಿನದಂದು ಶಿವ ಮತ್ತು ಪಾರ್ವತಿಯ ಮದುವೆ ಆದ ದಿನ ಎಂದು ಪರಿಗಣಿಸಲಾಗುತ್ತದೆ. ಈ ಹಬ್ಬ ಶಿವ ಮತ್ತು ಶಕ್ತಿಯ ಸಂಗಮ ಸಂಕೇತ ಎನ್ನಲಾಗುತ್ತದೆ. ಮಹಾಶಿವರಾತ್ರಿ ನಮ್ಮ ಇಷ್ಟಾರ್ಥ ಸಿದ್ಧಿಗೆ ಹೇಳಿ ಮಾಡಿಸಿದ್ದು ವೀಕ್ಷಕರೇ. ಯಾರು ಮಹಾಶಿವರಾತ್ರಿ ದಿನದಂದು ಒಂದು ಲಕ್ಷ ಮಂತ್ರ ಜಪ ಮಾಡುತ್ತಾರೋ ಅವರು ಏನು ಸಂಕಲ್ಪ ಮಾಡ್ಕೋತಾರೋ ಅದು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಸಿಕ್ಕೇ ಸಿಗುತ್ತದೆ. ಇದು ನಮ್ಮ ಋಷಿ ಮುನಿಗಳು ನಮ್ಮ ಶಾಸ್ತ್ರದಲ್ಲೇ ಕೊಟ್ಟಿದ್ದಾರೆ. ಉಪವಾಸ ಮತ್ತು ಮಂತ್ರ ಜಪ ಮಾಡುವ ಸಮಯ ಫೆಬ್ರವರಿ ಇಪ್ಪತ್ತಾರು, ಅಂದರೆ ಬುಧವಾರ ಬೆಳಿಗ್ಗೆ ಆರು ನಲವತ್ತೈದರಿಂದ ನೆಕ್ಸ್ಟು ಗುರುವಾರ ಬೆಳಿಗ್ಗೆ ಎಂಟು ನಲವತ್ತೈದರ ತನಕ ಮಹಾಶಿವರಾತ್ರಿ ಇರುತ್ತದೆ. ಆ ದಿನದಂದು, ಆ ಸಮಯದಂದು ಮಂತ್ರ ಜಪ ಮತ್ತು ಉಪವಾಸ ಮಾಡೋದ್ರಿಂದ ನಾವೇನು ಸಂಕಲ್ಪ ಮಾಡ್ಕೋತೀವೋ ಅದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತದೆ. ಇನ್ ಕೇಸ್ ನೀವು ಮಂತ್ರ ಹೇಳ್ತೀನಂದರೆ ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ನ ನೀವು ಫಾಲೋ ಮಾಡಿದರೆ ಅದು ಸಕ್ಸಸ್ ಆಗುತ್ತೆ. ಮಂತ್ರ ಹೇಳೋಕ್ಕಿಂತ ಮುಂಚೆ ಒಂದು ಸಂಕಲ್ಪ ಮಾಡ್ಕೋಬೇಕು ಸ್ಟ್ರಾಂಗಾಗಿ, ಒಂದೇ ಒಂದು ಸಂಕಲ್ಪ. ಹಾಗೆಯೇ ಒಂದು ಗ್ಲಾಸಲ್ಲಿ ನೀರು ಇಟ್ಕೋಬೇಕು ಮಂತ್ರ ಜಪ ಮಾಡೋಕ್ಕಿಂತ ಮುಂಚೆ. ಆಮೇಲೆ ಒಂದು ಊದುಬತ್ತಿಯನ್ನು ಹಚ್ಕೋಬೇಕು ಮುಂದೆ. ಇದನ್ನೆಲ್ಲ ಮಾಡಿ ನೀವು ಮಂತ್ರ ಜಪನ ಸ್ಟಾರ್ಟ್ ಮಾಡಬೇಕು. ಒಂದು ಮನೆ ಇಟ್ಕೋಬೇಕು ಕೆಳಗಡೆ ಕೂತ್ಕೊಳ್ಳೋಕ್ಕೆ. ಒಂದು ಮನೆ ಮೇಲೆ ವೈಟ್ ಕಲರ್ ಬಟ್ಟೆನ ಹಾಸ್ಕೊಂಡು ಬಟ್ಟೆ ಮೇಲೆ ನೀವು ಕೂತ್ಕೊಂಡು ಸ್ಕ್ರೀನ್ ಮೇಲೆ ಬರ್ತಿದೆಯಲ್ಲ ಆ ಮಂತ್ರನ ಒಂದು ಲಕ್ಷದ ತನಕ ನೀವು ಜಪ ಮಾಡಿದ್ದಲ್ಲಿ ನೀವೇನು ಅನ್ಕೋತೀರೋ ಅದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಕ್ಕೇ ಸಿಗುತ್ತದೆ. ಈ ವಿಡಿಯೋ ಆದಷ್ಟು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗುತ್ತೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.